ಈ ರಂಗನಾಥ ಸ್ವಾಮಿಯಲ್ಲಿ ಏನು ಎರಡು ಮಾತಿಲ್ಲ.
ಹಿಂದೆಗಡೆ ಆದಿಶೇಷ.
ಇಲ್ಲಿ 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 ಕಾಣಿಸ್ತಿದೆಯಲ್ಲ, ಇದೆ ಕೋಡಿನಾಗ.
ಹಾ, ಅದೇನೆ ಕೋಳಿನಾಗ.
ಇಲ್ಲಿ ಇಲ್ಲಿ ಈಚೆ.
ಬೆಂಗಳೂರಲ್ಲಿ ಸಾಯಂಕಾಲ ಸೇಮ್ ಅದೇ ತರ ಡಿಟೋ.
ಸಾಯಂಕಾಲ ಬೆಂಗಳೂರಲ್ಲಿರೋ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ.
ಆ, ಗವಿಗಂಗಾಧರೇಶ್ವರ.
ಗವಿಗಂಗಾಧರ, ಓಕೆ.
ಗವಿಗಂಗಾಧರೇಶ್ವರ.
ಇಲ್ಲಿ ಬೆಳಗ್ಗೆ ಮತ್ತೆ ಹಾಂ ಸಾಯಂಕಾಲ ಆಗುತ್ತೆ.
ಇಲ್ಲಿ ಬೆಳಿಗ್ಗೆ, ಅಲ್ಲಿ ಸಾಯಂಕಾಲ. ಸೇಮ್ ಇಲ್ಲಿ ಹೆಂಗ್ ಬಿಡುತ್ತೆ ಇಲ್ಲಿ, ಹಾ, ಸೇಮ್ ಇಲ್ಲಿ ಹೆಂಗ್ ಬಿಡುತ್ತೋ ಅಲ್ಲೂ ಹಂಗೇನೆ.
ಸೂರ್ಯ ರಶ್ಮಿ ಸ್ಪರ್ಶ. ಓಕೆ, ಹಾಂ. ಹ್ಞೂ,
ಅಲ್ಲೂ ಕಿಂಡಿ ಇದೆ.
ಓಕೆ, ಹಾಂ, ಕರೆಕ್ಟು.
ಶಿವನ್ ಮೇಲ್ ಬೀಳುತ್ತೆ.
ಆ, ಕಿಂಡಿ ಮೇಲೆ ಬಿದ್ದು ಆ, ಕೊಂಬು ಬಿದ್ದು ನಂದಿಗೆ,
ಹ್ಞೂ,
ಹೌದು.
ಆಮೇಲೆ ಶಿವನ್ ಬೀಳುತ್ತೆ.
ಶಿವನಿಗೆ ಬೀಳುತ್ತೆ.
ಇಲ್ಲಿ ಸೇಮ್ ಅದೇ ತರ ಇಲ್ಲಿ ಬಿದ್ದು, ಆ, ಕಿಂಡಿ ಬಿದ್ದು, ಕಿಂಡಿಯಿಂದ ಪಾ- ಪಾದ ಬಿದ್ದು ಮುಖಕ್ಕೆ ಬೀಳುತ್ತೆ.
ಓಕೆ.
ಅದು ವೈಶಿಷ್ಟ್ಯತೆ ಈ ರಂಗನಾಥ ಸ್ವಾಮಿಯಲ್ಲಿ.
ಓಕೆ.
ಶ್ರೀನಿವಾಸಾಯ ನಮಃ, ಲಕ್ಷ್ಮೀಪತ್ರಾಯ ನಮಃ, ಓಂ ಅನಾಮಾಯ ನಮಃ, ಜಗದೀಶ್ವರಾಯ ನಮಃ, ಗೋವಿಂದಾಯ ನಮಃ, ಶಾಶ್ವತನಾಯ ನಮಃ, ಪ್ರಭುವಾಯ ನಮಃ, ಶೇಷಾದ್ರಿ ನೀಲಾಯ ನಮಃ, ದೇವಾಯ.
ವಾವ್, ನೀರ್ ಸೂಪರ್ ಆಗಿದೆ. ನಡ್ಕೊಂಡ್ ಬನ್ನಿ ತಕೊಂಡು.
ಗೋಲ್ಡನ್ ಕಲರ್ ಚೆನ್ನಾಗಿರೋದು. ನೀವೇನಾದರೂ ಚಿಕ್ಕಬಳ್ಳಾಪುರದ ಹತ್ರ ಇರೋ ಈಶಾ ಯೋಗ ಫೌಂಡೇಶನ್ಗೆ ಬಂದರೆ ಈ ಜಾಗಕ್ಕೆ ಭೇಟಿ ಕೊಡೋದನ್ನ ಮರಿಬೇಡಿ. ಈ ಜಾಗನ ರಂಗಸ್ಥಳ ಅಂತ ಕರೀತಾರೆ. ಇಲ್ಲಿ ಶ್ರೀ ರಂಗನಾಥ ಸ್ವಾಮಿಯ ಮೂರ್ತಿ ಇದೆ. ಸೊ ಬನ್ನಿ ನೋಡೋಣ ಒಳಗಡೆ ಹೇಗಿದೆ ಅಂತ. ಈ ದೇವಸ್ಥಾನನ ಪ್ರವೇಶ ಮಾಡ್ತಿದ್ದಂಗೆ ನಿಮ್ಗೆ ಅನ್ಸುತ್ತೆ ಈ ದೇವಸ್ಥಾನನ ಎಲ್ಲೋ ನೋಡಿದ್ದೀನಿ ಅಂತ. ಯಾಕಂದರೆ ನೀವೇನಾದರೂ ಹಂಪಿ, ಬೇಲೂರು, ಹಳೆಬೀಡು ಅಥವಾ ಸೋಮನಾಥಪುರ ಏನಾದರೂ ನೋಡಿದರೆ ಅದೇ ರೀತಿಯ ವಾಸ್ತುಶಿಲ್ಪವನ್ನು ಈ ದೇವಸ್ಥಾನದಲ್ಲಿ ನೀವು ಕಾಣ್ಬೋದು. ಈ ದೇವಸ್ಥಾನವನ್ನು ಕೂಡ ಕಟ್ಟಿರೋದು ಹೊಯ್ಸಳರು. ಸೊ ಹಾಗಾಗಿ ಹೊಯ್ಸಳರ ವಾಸ್ತುಶಿಲ್ಪ ಮತ್ತು ಅವರ ವಾಸ್ತುಶಿಲ್ಪ ಮಾದರಿಯನ್ನೇ ಇಲ್ಲೂ ಕೂಡ ನೀವು ನೋಡ್ಬೋದು. ನಾವು ಮಧ್ಯರಂಗ, ಅಂತ್ಯರಂಗ, ಆದಿರಂಗ ಅಂತ ರಂಗನಾಥ ಸ್ವಾಮಿಯನ್ನು ಕರೆಯೋ ಹಾಗೆ ಇಲ್ಲಿ ಇರುವಂತಹ ರಂಗನಾಥ ಸ್ವಾಮಿಯನ್ನು ಮೋಕ್ಷರಂಗ ಅಂತ ಕರಿತೀವಿ. ನಮ್ಮ ಪೂರ್ವಜರು ಹೇಳ್ತಾರೆ, ಆದಿರಂಗನನ್ನು ದರ್ಶನ ಮಾಡಿದ ಮೇಲೆ ಮಧ್ಯರಂಗ ಮತ್ತು ಅಂತ್ಯರಂಗನನ್ನು ಕೂಡ ನಾವು ದರ್ಶನ ಮಾಡಬೇಕು ಅದೇ ದಿನ ಅಂತ ಹೇಳ್ತಾರೆ. ಹಾಗೆ ಆದಿರಂಗ, ಮಧ್ಯರಂಗ ಮತ್ತು ಅಂತ್ಯರಂಗ ಈ ರಂಗನಾಥ ಮೂರು ರಂಗನಾಥ ದೇವಾಲಯಗಳನ್ನು ನಾವು ಭೇಟಿ ಕೊಟ್ಟ ಮೇಲೆ ಈ ಮೋಕ್ಷ ರಂಗನಾಥ ದೇವಾಲಯವನ್ನು ಕೂಡ ಭೇಟಿ ಮಾಡಬೇಕು. ಭೇಟಿ ಮಾಡಿದ್ರೆ ನಮ್ಮ ಪ್ರತಿಫಲಾಪೇಕ್ಷೆಗಳು ಈಡೇರುತ್ತೆ ಅಂತ ಹೇಳ್ತಾರೆ. ಅದೇನೇ ಇರಲಿ, ಆದರೆ ಈ ದೇವಾಲಯಕ್ಕೆ ಭೇಟಿ ಕೊಟ್ಟ ಮೇಲೆ ನಮ್ಗನ್ಸಿದ್ದು ಒಂದು ಇಲ್ಲಿನ ಒಂದು ಪರಿಸರ ಮತ್ತು ಇಲ್ಲಿರುವಂತಹ ಒಂದು ಆರ್ಕಿಟೆಕ್ಚರ್ ಮತ್ತು ಇಲ್ಲಿರುವಂತಹ ಒಂದು ರಂಗನಾಥ ಸ್ವಾಮಿಯ ಮೂರ್ತಿಯನ್ನು ನೋಡಿದಾಗ ಮನಸ್ಸಿಗೆ ತುಂಬಾ ಉಲ್ಲಾಸ ಆಯಿತು. ಒಂದು ಸಾರ್ಥಕ ಅನ್ನುವಂತಹ ಭಾವನೆ ಬಂತು. We are so blessed.
ನೀವು ಕೂಡ ಇನ್ ಕೇಸ್ ಚಿಕ್ಕಬಳ್ಳಾಪುರಕ್ಕೆ ಏನಾದರೂ ಬಂದರೆ ಅಥವಾ ನಂದಿ ಬೆಟ್ಟಕ್ಕೆ ಏನಾದರೂ ಬಂದರೆ ಅಥವಾ ಇಶಾ ಯೋಗ ಫೌಂಡೇಶನ್ಗೆ ಬಂದರೆ ಈ ದೇವಾಲಯಕ್ಕೆ ಭೇಟಿ ಕೊಡೋದನ್ನು ಮರಿಬೇಡಿ. ಯಾಕಂದರೆ ಈ ದೇವಾಲಯ ಚಿಕ್ಕಬಳ್ಳಾಪುರ ಟೌನಿಂದ ಐದು ಕಿಲೋಮೀಟ್ರ್ ಅಷ್ಟೇ ದೂರ ಇರೋದು. ಸೊ ಇಲ್ಲಿ ಡೆಫಿನೆಟ್ಲಿ ನಿಮಗೆ ಖುಷಿಯಾಗುತ್ತೆ, ಮನಸ್ಸಿಗೆ ಒಂದು ಸಂತೋಷ, ಆನಂದ ಸಿಗೋದಂತೂ ಖಂಡಿತ. ಬರುವ ಮಕರ ಸಂಕ್ರಾಂತಿಯಂದು ಬೆಂಗಳೂರಿನಲ್ಲಿ ನೀವು ನೋಡ್ಬೋದು ಸೂರ್ಯರಶ್ಮಿ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಸೂರ್ಯರಶ್ಮಿಯ ಪ್ರವೇಶ ಆಗುತ್ತೆ. ಅದು ಬಸವನನ್ನು ಹಾದು ಶಿವಲಿಂಗದ ಮೇಲೆ ಬೀಳುತ್ತೆ. ಅದೇ ರೀತಿಯ ಒಂದು ಪ್ರಕೃತಿಯ ವಿಸ್ಮಯ ಇಲ್ಲೂ ಕೂಡ ನಡೆಯುತ್ತೆ. ಇಲ್ಲೂ ಕೂಡ ಸೂರ್ಯರಶ್ಮಿ ಈ ರಂಗನ ರಂಗನಾಥನ ಪಾದದ ಮೇಲೆ ಬೀಳುತ್ತೆ ಮತ್ತು ರಂಗನಾಥನ ಹಣೆಯ ಮೇಲೆ ಕೂಡ ಸೂರ್ಯರಶ್ಮಿ ಪ್ರವೇಶ ಆಗುತ್ತೆ. ಸೊ ಮಕರ ಸಂಕ್ರಾಂತಿಯಂದು ಇಲ್ಲಿ ಬೆಳಗಿನ ಜಾವ ಇಂತಹ ಒಂದು ಪ್ರಕೃತಿಯ ವಿಸ್ಮಯ ನಡೆಯುತ್ತೆ. ಬೆಂಗಳೂರಿನಲ್ಲಿ ಸಾಯಂಕಾಲ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಈ ರೀತಿಯ ಒಂದು ಪ್ರಕೃತಿಯ ವಿಸ್ಮಯ ನಡೆಯುತ್ತೆ.
ನಾನು ಹಾಕೋದು ನೀವು ಹಾಕೋದು ಬೇರೆ ಅಲ್ಲ, ಎಲ್ಲ ಒಂದೇ.
ನೀವೇನಾದರೂ ಈ ಸೂರ್ಯರಶ್ಮಿಯ ಪ್ರವೇಶ ಈ ರಂಗನಾಥನ ಮೇಲೆ ಬೀಳೋದನ್ನು ನೀವೇನಾದರೂ ನೋಡಬೇಕು ಅನ್ನೋದಾದರೆ ಇದೇ ತಿಂಗಳು ಜನವರಿ ಹದಿನಾರನೇ ತಾರೀಕು ಮಕರ ಸಂಕ್ರಾಂತಿಯಂದು ಈ ದೇವಾಲಯಕ್ಕೆ ನೀವು ಭೇಟಿ ಮಾಡ್ಬೋದು. ಬೆಳಗಿನ ಜಾವ ಈ ಒಂದು ರೀತಿಯ ವಿಸ್ಮಯ ಇಲ್ಲಿ ನಡೆಯುತ್ತೆ. ಸಾಯಂಕಾಲ ಬೆಂಗಳೂರಿನ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಇದೇ ರೀತಿಯ ಒಂದು ವಿಸ್ಮಯವನ್ನು ನೀವು ನೋಡ್ಬೋದು.
ಆದ್ರಿಂದ ಈ ರಂಗನಾಥ ಸ್ವಾಮಿದು ಆ ಒಂದು ಸಾನ್ನಿಧ್ಯ ತುಂಬಿದೆ. ಆ ಪ್ರದಕ್ಷಿಣೆ ಹೊರಗಡೆಯಿಂದ ಮಾಡಿದ್ರೆ, ಏಳು ಪ್ರದಕ್ಷಿಣೆ ಮಾಡಿದ್ರೆ ನಿಮ್ಮ ಆಕೆ ಆಕ ಆಕಾಂಕ್ಷೆಗಳು ಈಡೇರುತ್ತೆ. ಆ ಥರ ಈ ರಂಗನಾಥ ಸ್ವಾಮಿಲಿ ಏನು ಎರಡು ಮಾತು, ಮೂರು ರಂಗನಾಥ ಇದೆ. ಆದಿರಂಗ, ಅಂತ್ಯರಂಗ, ಮಧ್ಯರಂಗ.
ಹ್ಮ್
ಇದು
ಶ್ರೀರಂಗನಾಥ ಸ್ವಾಮಿ ದೇವಸ್ಥಾನ ನಮ್ಮ ಶ್ರೀರಂಗಪಟ್ಟಣದಲ್ಲಿ.
ಹಾ ಹಾ ಇವಿಷ್ಟು ನೀವು ಒಂದೇ ಮೂರು ರಾತ್ರಿ ನೀವು ಇದ್ ಮಾಡ್ಕೊಂಡ್ರೆ ಒಳ್ಳೇದು.
ಹ್ಮ್
ಹೌದು ಹೌದು.
ನೀವು ಏನು ಅನ್ಕೊಂಡಿದ್ದು ಈಡೇರುತ್ತೆ.
ಆದಿ ಅಂತ್ಯ ಮತ್ತೆ ಅನಂತಪುರದಲ್ಲಿರೋದು.
ಹಾ, ಅದು ಇದೆ ಬ್ಲಪ್ಪು ಅನಂತಪುರದ್ದು, ಆಮೇಲೆ ಆದಿರಂಗ, ಅದೇ ಇದು ಶ್ರೀರಂಗಂ, ಶ್ರೀರಂಗಮ್, ಶ್ರೀರಂಗ, ಆ ಬ್ಲಪ್ಪು ಮತ್ತು ಇದು ಇದು ಕಿಂಡಿಯಿಂದ ಸೂರ್ಯನ ಕಿರಣ ಬೀಳುತ್ತೆ
ಶಿವರ ರಾ ಶ್ರೀರಂಗನಾಥ ಸ್ವಾಮಿ.
ಇದು
ಹ್ಮ್ ಹ್ಮ್
ಸಂಕ್ರಾಂತಿ ಹಬ್ಬದ ದಿನ.
ಕೋಡಿರಂಗ ಅಂತಾರ?
ಹ್ಮ್.
ಓಕೆ, ಕೋಡಿರಂಗ ಅಂತಾರ?
ಹಾ, ಇದೆ ಕೋಳಿ ನಾಗ, ಅದೇ
ಕೋಡಿ ರಂಗ ಅಲ್ಲ, ಕೋಡಿ ನಾಗನ,
ಓ, ಕೋಡಿನಾಗ.
ನಾಗ ಪೂಜೆ ಇಲ್ಲಿ ಮಾಡಿಸ್ಬೇಕು.
ಕೋಡಿ ನಾಗ.
ಅರಿಶಿನ ಕುಂಕುಮ ಇಟ್ಬಿಟ್ಟು ಇದು.
ನಾಗರ್ ಕಾಣಿಸ್ತಿದೆಯಲ್ಲ ಹಿಂದೆಗಡೆ, ಆದಿಶೇಷ.
ಇಲ್ಲಿ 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 ಕಾಣಿಸ್ತಿದೆಯಲ್ಲ, ಇದೆ ಕೋಡಿನಾಗ.
ಹಾ
ಇಲ್ಲಿ ಇಲ್ಲಿ ಈಚೆ.
ಓ ಓಕೆ ಓಕೆ, ಇದಾ?
ಹಾ, ಅದು ತೋರಿಸ್ತೀನಿ ಬನ್ನಿ.
ಹಾಂ ಹಾಂ.
ಇದು
ಹಾ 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 ಹಾ.
ಇದಕ್ ಮಾಡ್ಬೇಕು ನೀವು. ಇದಕ್ ಮಾಡಿದ್ರೆ ನಿಮ್ಗೆ ಸಫಲವಾಗುತ್ತೆ.
ಹ್ಞೂ
ಇಲ್ಲಿ ಶ- ಹಬ್ಬದ ದಿನ ಆ, ಕಿಂಡಿಲಿ ಸೂರ್ಯನ ಕಿರಣ ಪರಶು ಆಗುತ್ತೆ.
ಓಕೆ.
ಹ್ಮ್.
ಇಲ್ಲಿ ಬಿದ್ದು ಅದು ಬಿದ್ದು ಪಾದದ ಮೇಲೆ ಬಿದ್ದು ಮುಖಕ್ಕೆ ಬೀಳುತ್ತೆ,
ರಂಗನಾಥ ಸ್ವಾಮಿ ಪಾದದ ಮೇಲೆ ಬಿದ್ದು ಅಲ್ಲಿಂದ ಮುಖಕ್ಕೆ.
ರಂಗನಾಥನ್ ಪಾರ್ಕ್.
ಮುಖಕ್ಕೆ ಬೀಳುತ್ತೆ.
ಹಾಂ, ಓಕೆ.
ಅದು ಹಬ್ಬದ ಟೈಮಲ್ಲಿ.
ಜಾನ್ವರಿ ಫಿಫ್ಟೀನ್ತ್ ಅಲ್ವಾ ಸಂಕ್ರಾಂತಿ?
ಹಾ, ಕರೆಕ್ಟ್.
ಹಾಂ ಹಾಂ.
ಇಲ್ಲಿ ಬೆಳಗ್ಗೆ, ಬೆಂಗಳೂರಲ್ಲಿ ಸಾಯಂಕಾಲ, ಸೇಮ್ ಅದೇ ತರ ಡಿಟೋ.
ಸಾಯಂಕಾಲ ಬೆಂಗಳೂರಲ್ಲಿರೋ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ
ಆ ಗವಿಗಂಗಾಧರೇಶ್ವರ.
ಗವಿಗಂಗಾಧರ. ಓಕೆ.
ಗವಿಗಂಗಾಧರೇಶ್ವರ.
ಇಲ್ಲಿ ಬೆಳಗ್ಗೆ ಮತ್ತೆ ಹಾಂ ಸಾಯಂಕಾಲ ಆಗುತ್ತೆ.
ಇಲ್ಲಿ ಬೆಳಗ್ಗೆ, ಅಲ್ಲಿ ಸಾಯಂಕಾಲ. ಸೇಮ್ ಇಲ್ಲಿ ಹೆಂಗ್ ಬಿಡುತ್ತೆ ಇಲ್ಲಿ, ಹಾ, ಸೇಮ್ ಇಲ್ಲಿ ಹೆಂಗ್ ಬಿಡುತ್ತೋ ಅಲ್ಲೂ ಹಂಗೇನೆ.
ಸೂರ್ಯ ರಶ್ಮಿ ಸ್ಪರ್ಶ. ಓಕೆ. ಹಾಂ. ಹ್ಞೂ.
ಅಲ್ಲೂ ಕಿಂಡಿ ಇದೆ.
ಓಕೆ.
ಶಿವನ್ ಮೇಲ್ ಬೀಳುತ್ತೆ.
ಹಾಂ, ಕರೆಕ್ಟು.
ಆ ಕಿಂಡಿ ಮೇಲೆ ಬಿದ್ದು ಆ ಕೊಂಬು ಬಿದ್ದು ನಂದಿಗೆ,
ಹ್ಞೂ.
ಹೌದು.
ಆಮೇಲೆ ಶಿವನ್ ಬೀಳುತ್ತೆ.
ಶಿವನಿಗೆ ಬೀಳುತ್ತೆ.
ಇಲ್ಲಿ ಸೇಮ್ ಅದೇ ತರ ಇಲ್ಲಿ ಬಿದ್ದು ಆ, ಕಿಂಡಿ ಬಿದ್ದು ಕಿಂಡಿಯಿಂದ ಪಾ- ಪಾದ ಬಿದ್ದು ಮುಖಕ್ಕೆ ಬೀಳುತ್ತೆ.
ಓಕೆ.
ಅದು ವೈಶಿಷ್ಟ್ಯತೆ ಈ ರಂಗನಾಥ ಸ್ವಾಮಿಯಲ್ಲಿ ಒಂದು ವೈಶಿಷ್ಟ್ಯತೆ.
ಓ ಸಂಕ್ರಾಂತಿಯ
ಆಯ್ತು, ಅದು ಇಪ್ಪತ್ತೆರಡು
ನಾವು ದೇವ್ರನ್ನ ನಂಬ್ತೀವೋ ಬಿಡ್ತೀವೋ, ಆದರೆ ಈ ಜಾಗಗಳಿಗೆ ಬಂದಾಗ ದೇವ್ರ ನಂಬೋರು ಕೂಡ ಖುಷಿ ಪಡ್ತಾರೆ, ದೇವ್ರು ನಂಬದೇ ಇರೋರು ಕೂಡ ಖುಷಿ ಪಡ್ತಾರೆ.
ಇಪ್ಪತ್ತ ಆ, ಮೂರು ಅದಿತ್ತು ತೇರು.
ಯಾಕಂದರೆ ಇಲ್ಲಿನ ವಾಸ್ತುಶಿಲ್ಪ ಆ ರೀತಿ ಇದೆ, ಇಲ್ಲಿನ ಪರಿಸರ ಆ ರೀತಿ ಇದೆ.
ಅಲ್ಲ, ಇಪ್ಪತ್ತ್ಮೂರು ತೇರಲ್ಲ, ಇಪ್ಪ ಗಜೇಂದ್ರ ಮೋಕ್ಷ ಆದ್ಮೇಲೆ.
ನಮ್ಮ ಪೂರ್ವಜರು ಈ ಥರದ ಒಂದು ರೀತಿಯ ದೇವಸ್ಥಾನಗಳನ್ನು ಕಟ್ಟಿದ್ದಾರೆ ಅಂದರೆ ಅದನ್ನು ನಾವು ನೋಡಿದ್ರೆ ನಮಗೆ ಖುಷಿ ಪಡುತ್ತೆ. ಮತ್ತು ನಮಗೆ ಏನೋ ಅದ್ರ ಬಗ್ಗೆ ನೆಗೆಟಿವ್ ಹೇಳೋಕ್ಕೆ ಒಂದು ಪದಗಳೇ ಬರಲ್ಲ. ಅಂಥ ಒಂದು ರೀತಿಯ ಈ ದೇವಸ್ಥಾನಗಳನ್ನು ಈಗಿನ ಕಾಲದಲ್ಲೂ ಕೂಡ ಯಾರೂ ಕಟ್ಟೋಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ಅದ್ಭುತ ದೇವಸ್ಥಾನಗಳನ್ನು ನಮ್ಮ ಹೊಯ್ಸಳರು, ನಮ್ಮ ಪೂರ್ವಜರು ಕಟ್ಟಿದ್ದಾರೆ. ಸೊ ನೀವು ದೇವ್ರನ್ನ ನಂಬಿ ಬಿಡಿ, ಆದರೆ ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಡಿ. ಈ ದೇವಸ್ಥಾನದಲ್ಲಿರುವಂಥ ವಾಸ್ತುಶಿಲ್ಪಗಳನ್ನು ಸ್ವಲ್ಪ ಕಣ್ತೆರೆದು ಸೂಕ್ಷ್ಮವಾಗಿ ನೋಡಿದ್ರೆ ನಿಮಗಾಗೋ ಖುಷಿ ಡೆಫಿನೆಟ್ಲಿ ಬೇರೆ ಎಲ್ಲಿ ಯಾವ ಜಾಗದಲ್ಲೂ ಆಗಲ್ಲ.
ಏ, ಏ, ಕಾಲಿಡ್ಬೇಡಿ ಯೋಗಿ.
ಕಾಲಿಡ್ತಾ ಇಲ್ಲ.
ನಾನು ಕಾಲಿಡಲ್ಲ, ಅಪ್ಪ ಕಾಲಿಡ.